ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಿಮಗೆ ಅಡುಗೆ ಮಾಡೋವಾಗ ಹೇಳಿದ್ದೆ cooker ತೊಗೊಂಡಿದ್ದೀನಿ ಹೊಸದು 10 ಲೀಟ್ರದು ಅಂತ. ಯಾವ ಕಂಪನಿ ಅಂತ ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸ್ನೇಹಿತರೆ, ನಾನು ಬಟರ್ಫ್ಲೈಯಲ್ಲಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಸ್ಟೀಲ್ ಅಂತೂ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಭಾರ ಇದೆ cooker, ಮತ್ತು ಗ್ಯಾಸ್ಕೆಟು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿರಿ, ನೋಡ್ತಾ ಇದ್ದೀರಲ್ವ, ದೊಡ್ಡದಾಗಿದೆ. ಅಂದರೆ ಇದು ಅಗಲ ಬರೋದಿಲ್ಲ, ಉದ್ದನಾಗಿ ಬರುತ್ತೆ. 2-3 ಪಾತ್ರೆಗಳನ್ನು ಆರಾಮಾಗಿ ಇಟ್ಕೋಬೋದು ಒಳಗಡೆ, ಅನ್ನಕ್ಕೆ ಬೇಳೆಗೆ. ಗೇಜ್ ತುಂಬ ಚೆನ್ನಾಗಿದೆ ಸ್ಟೀಲಿಂದು, 5 ಇಯರ್ಸ್ ವ್ಯಾರಂಟಿ ಕೊಟ್ಟಿದ್ದಾರೆ. ನೋಡಿರಿ, ಈ ಥರ ಇದೆ cooker, ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು, ನಿಮಗೆ ತೋರಿಸೋಣ ಅಂತ ಹಾಗೆ ವಿಡಿಯೋ ಮಾಡಿದ್ದೆ ನಾನು ಮೊನ್ನೆನೇ, ಅದನ್ನು ಇವತ್ತು ತೋರಿಸ್ತಾ ಇದ್ದೀನಿ. ತುಂಬ ಬೇಗನೆ ಆಗುತ್ತೆ. ಅಲ್ಯೂಮಿನಿಯಂ ಕುಕ್ಕರ್ಗಳಾದರೆ ತುಂಬ ಟೈಮ್ ಹಿಡಿಯುತ್ತೆ, ಸ್ಟೀಲ್ ಕುಕ್ಕರ್ಗಳಲ್ಲಿ ಬೇಗ ಆಗುತ್ತೆ ಅಡುಗೆ. ನೋಡಿರಿ, ಆಮೇಲೆ ಒಂದು ಹಿತ್ತಾಳೆ ಪಾತ್ರೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಅಷ್ಟೇ ಒಂದು 2 ಪಾವಷ್ಟು ಬೇಳೆ ಅಥವಾ ಅಕ್ಕಿ ಹಿಡಿಯುತ್ತೆ. ಯಾವಾಗಾದರೂ ಹಬ್ಬಗಳಲ್ಲಿ ದೇವ್ರ ನೈವೇದ್ಯಕ್ಕೆ ಅದಕ್ಕೆ ಇರುತ್ತೆ ಅಂತ ತೊಗೊಂಡಿದ್ದೀನಿ. ಅಂದರೆ ಇದು ಕಲಾಯಿ ಇದೆ, ಇದಕ್ಕೆ ಕಲಾಯಿ ಹೋಯಿತು ಅಂದರೆ ಹಾಕಿಸ್ಕೋಬೇಕಾಗತ್ತೆ. ಮತ್ತು ಒಂದು ಹೆಂಚು ತೊಗೊಂಡಿದ್ದೀನಿ. ಈ ಹೆಂಚು ದೋಸೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ. ನನ್ನ ಹತ್ರ ಒಂದು ಹೆಂಚಿತ್ತು, ನೀವು ನೋಡಿದ್ದೀರ ದೋಸೆ ಮಾಡುವಾಗ. ಅದು ನಾನ್ ಸ್ಟಿಕ್ ಅಲ್ಲ ಸ್ನೇಹಿತರೆ, ಈ ಸ್ಟವ್ ಎಲ್ಲ ತೊಗೊಂಡಾಗ ಕೊಡ್ತಾರಲ್ವ ಆ ಥರದ್ದು. ಮತ್ತು ಈಗ ತೊಗೊಂಡಿರೋ ಹಂಚು ಇದು ಕಬ್ಬಿಣದಲ್ಲ, ಬೀಡಿಂದು ಅಂತಾರಲ್ವ ಸ್ನೇಹಿತರೆ, ಆ ಥರದ್ದು. ಮತ್ತು ಇದಕ್ಕೆ ಇನ್ನೇನು ಹೆಸರು ಕರೀತಾರೋ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಹೇಳ್ರಿ. ಕಬ್ಬಿಣದ ಹಂಚಂತೂ ಅಲ್ಲ, ನಮ್ಮನೇಲಿ ಪಡ್ಡು ಹಂಚಿದೆಯಲ್ಲ ಅದೇ ಥರದ್ದೇನೆ ಇದು. ತುಂಬ ಚೆನ್ನಾಗಿದೆ. ಎಷ್ಟು ಕೊಟ್ಟೆ ಅಂತ ನಿಮಗೆ ಹೇಳ್ತೀನಂತೆ. ಈ ಪಾತ್ರೆಗೆ ನಾನು 600 ಚಿಲ್ಲರೆ ಏನೋ ಆಯಿತು, 650 ಏನೋ ಆಯಿತು. ತುಂಬ ಚೆನ್ನಾಗಿದೆ, ಒಳ್ಳೆ ದಪ್ಪ ಇದೆ ಪಾತ್ರೆ, ಹಿತ್ತಾಳೆದು. ಮತ್ತು ಈ ಹೆಂಚಿಗೆ ಬಂದುಬಿಟ್ಟು 850 ಏನೋ ಕೊಟ್ಟೆ ಸ್ನೇಹಿತರೆ, 900 ರೂಪಾಯಿ ಆಗಿರ್ಬೋದು. ತುಂಬ ಚೆನ್ನಾಗಿದೆ. ಇದೂ ಅಷ್ಟೇ ತುಂಬ ದಪ್ಪ ಇದೆ. ಇದ್ಲು ಒಲೆಯಲ್ಲಿ ಅಡುಗೆ ಮಾಡಿದಾಗ ಬರುತ್ತೆ ಅಂತ. ಅದು ಕಾವು ಜಾಸ್ತಿ ಇರುತ್ತಲ್ವ ಇಡ್ಲಿ ಒಲೆದು ಹೀಟು, ಹಾಗಾಗಿ ಇಂಥ ಹಂಚುಗಳಾದರೆ ತಡೆಯುತ್ತೆ ಹೋಳಿಗೆ ಮಾಡೋದಕ್ಕೆ ಅಂತ ತೊಗೊಂಡಿದ್ದೀನಿ. ನನ್ನ ಹತ್ರ ಒಂದು ಕಬ್ಬಿಣದ ಹಂಚಿದೆ, ಅದು ತುಂಬ ತೆಳು ಇದೆ. ಇಡ್ಲಿ ಒಲೆಯ ಮೇಲೆ ಇಟ್ಬಿಟ್ರೆ ತುಂಬ ಬೇಗನೆ ಸೀದೋಗ್ಬಿಡುತ್ತೆ ಹೋಳಿಗೆಗಳು. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಇರೋದು ತೊಗೋಬೇಕು ಅಂತ ಅಂದ್ಕೊತಾ ಇದ್ದೆ, ಹಾಗಾಗಿ ಇದನ್ನು ತೊಗೊಂಡೆ ಸ್ನೇಹಿತರೆ. ಮತ್ತು cooker ಎಷ್ಟಾಯಿತು ಅಂತ ಕೇಳ್ಬೋದು ನೀವು. ಇದು 2900 ಚಿಲ್ಲರೆ ಆಯಿತು. ಚೆನ್ನಾಗಿದೆ, 10 ಲೀಟ್ರದು. ಮತ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಗೇಜ್ ಅಂತೀವಲ್ವ, ಸ್ಟೀಲ್ ಗೇಜ್ ಅಂತೂ ಸಖತ್ತಾಗಿದೆ. ತುಂಬ ವೆಯ್ಟ್ ಇದೆ, ಎತ್ತಿದರೆ ತುಂಬ ಭಾರ ಅನಿಸುತ್ತೆ cooker.
ಸ್ಟೀಲ್ ಕುಕ್ಕರ್ಗಳಾದರೆ ತುಂಬ ಬೇಗನೆ ಅಡುಗೆ ಆಗುತ್ತೆ ಅಂತ ತೊಗೊಂಡೆ. ಆಮೇಲೆ ಇದು ವಿಷಲು ಅಷ್ಟೇ ಸ್ನೇಹಿತರೆ, ಕುಕ್ಕರೆಲ್ಲ ಆದಮೇಲೆ ವಿಷಲ್ ಕೂಗುತ್ತಲ್ವ, ತುಂಬ ಸಣ್ಣದಾಗಿ ಕೂಗುತ್ತೆ ವಿಷಲು. ಕೆಲವೊಂದು ಕುಕ್ಕರ್ಗಳು ಜೋರಾಗಿ ಶಬ್ದ ಮಾಡುತ್ತಲ್ವ, ಇದು ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಈ ಮೂರು ಐಟಮ್ಗಳನ್ನು ನಾನು ಮೊನ್ನೆ ಏಕಾದಶಿ ದಿನ ತೊಗೊಂಡು ಬಂದೆ. ಆ್ಯಕ್ಚುಲಿ ಕುಕ್ಕರ್ಗಂತಲೇ ಹೋಗಿದ್ವಿ, ಆದರೆ ಇದು ಹಿತ್ತಾಳೆ ಪಾತ್ರೆ ತುಂಬ ಚೆನ್ನಾಗಿತ್ತು. ಒಂದೊಂದಾಗಿ ತೊಗೊತಾ ಇದ್ದರೆ ಹಬ್ಬಗಳಿಗೆ, ಪೂಜೆಗಳಿಗೆ ನೈವೇದ್ಯ ಮಾಡೋದಕ್ಕೆ ಇರುತ್ತೆ ಅಂತ ಅಕ್ಕಿ ಬೇಳೆಗೆ. ನೋಡಿರಿ, ಇದೇ ನಾನು ಕುಕ್ಕರ್ ತೊಗೊಂಡಿರೋದು, ಬಟರ್ಫ್ಲೈದು. 5 ಇಯರ್ಸ್ ವ್ಯಾರಂಟಿ ಇದೆ, ISO ಇದು ಇದೆ, ಮಾರ್ಕ್ ಇದೆ. ತೊಗೊಳ್ರಿ ನೀವು ಯಾರಾದರೂ ತೊಗೋಬೇಕು ಅಂತ ಇದ್ದರೆ ಈ ಕುಕ್ಕರ್ನ ನಾನು ಸಜೆಸ್ಟ್ ಮಾಡ್ತೀನಿ. ಇದು ಯಾವುದೋ ಪ್ರಮೋಷನ್ ವಿಡಿಯೋ ಅಲ್ಲ, ಸುಮ್ಮನೆ ಹೇಳ್ತಾ ಇರೋದು. ನಾನು ಮನೆಗೆ ತೊಗೊಂಡಿದ್ನಲ್ಲ, ಹಾಗಾಗಿ ನಿಮಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಯಾರಾದರೂ ಪರ್ಚೇಸ್ ಮಾಡಬೇಕು ಅಂತಿದ್ರೆ, ಯಾಕಂದರೆ ಕಮೆಂಟ್ಸ್ ಹಾಕಿದ್ರಿ ಒಬ್ಬರು, ನಾವು ತೊಗೋಬೇಕು, ಯಾವ ಥರದ ಕುಕ್ಕರು ಹೇಳ್ರಿ, ಯಾವ ಕಂಪನಿ ಅಂತ ಕೇಳಿದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಟರ್ಫ್ಲೈಯಲ್ಲಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತೊಗೋಬೋದು. ಇದರಲ್ಲಿ 5 ಲೀಟರ್ದು ಬರುತ್ತೆ, 3 ಲೀಟರ್ದು ಬರುತ್ತೆ, ನಿಮ್ಗೆ ಇಷ್ಟ ಯಾವ್ದು ಬೇಕೋ ಅದು ತೊಗೋಬೋದು. ಇನ್ನು ಇದು ಹಂಚು ತೊಗೊಂಡಿದ್ದೀನಲ್ಲ, ಇದನ್ನು ಹಾಗೆ ಬಳಸೋದಕ್ಕೆ ಬರೋದಿಲ್ಲ, ಕಬ್ಬಿಣದ್ದಲ್ಲ ಇದು, ಬೀಡಿಂದು ಅಂತ ಹೇಳಿದೆ. ಇದನ್ನು ಸ್ವಲ್ಪ ಅರಿಶಿನ ಎಣ್ಣೆ ಹಚ್ಚಿ ಒಂದೆರಡು ದಿನ ಬಿಟ್ಬಿಡಬೇಕು. ಆಮೇಲೆ ಚೆನ್ನಾಗಿ ತೊಳೆದು ಒಂದು ಸಲ ಸುಮ್ಮನೆ ಅಕ್ಕಿ ಹಿಟ್ಟೋ ಗೋಧಿ ಹಿಟ್ಟೋ ಏನಾದ್ರು ಕಲಸಿ ದೋಸೆ ಹಾಕೋದು, ಅದನ್ನು ತಿನ್ನಬಾರ್ದು. ಸುಮ್ಮನೆ ಹಾಕಿ ಹಾಕಿ ತೆಗೆದು ಮತ್ತೆ ಇನ್ನೊಂದು ಸಲ ಅರಿಶಿನ ಎಣ್ಣೆ ಹಚ್ಚಿ ಇಟ್ಬಿಟ್ಟು ಒಂದಿನ ಮತ್ತೆ ತೊಳೆದು ಈ ಥರ 2 ಸಲ 3 ಸಲ ಮಾಡಬೇಕಾಗುತ್ತೆ ಸ್ನೇಹಿತರೆ. ಆವಾಗ ಹಂಚು ಚೆನ್ನಾಗಾಗುತ್ತೆ, ನಮಗೆ ನೆಕ್ಸ್ಟ್ ಇನ್ನು ದೋಸೆ ಹಾಕ್ಕೊಳ್ಳೋದಕ್ಕೆ ಹಂಚು ರೆಡಿ ಆಗುತ್ತೆ. ಯಾವಾಗಲೂ ಅಷ್ಟೇ ಈ ಥರದ್ದೇನಾದ್ರು ತೊಗೊಂಡಾಗ, ಪಡ್ಡು ಹಂಚು ತೊಗೊಂಡಾಗೂ ಹಾಗೆ ಮಾಡಬೇಕು. ಹಾಗಾಗಿ ನಾನು ತಂದ ದಿನವೇ ಸ್ವಲ್ಪ ಇದಕ್ಕೆ ಅರಿಶಿನ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಹಚ್ಚಿ ಉಜ್ಜಿಬಿಟ್ಟು ಒಂದೆರಡು ದಿನ ಬಿಟ್ಬಿಟ್ಟೆ ನಾನು, ಹಾಗೆ ಇಟ್ಟಿದ್ದೆ ಒಂದು ಕಡೆ. ಮತ್ತು 2 ದಿನ ಆದಮೇಲೆ ಇದನ್ನು ಚೆನ್ನಾಗಿ ಉಜ್ಜಿ ತೊಳೆದೆ ನಾನು ಸೋಪ್ ಹಾಕಿ. ಒಂದು ಬಟ್ಟೆನೋ ಅಥವಾ ಹತ್ತಿನೋ ಯಾವುದಾದ್ರೂ ಏನಾದ್ರು ತೊಗೊಂಡು ಚೆನ್ನಾಗಿ ಉಜ್ಜಬೇಕು. ಈ ಥರ ಉಜ್ಜಿ ಉಜ್ಜಿ ಹಚ್ಚಿಬಿಟ್ಟು ಮತ್ತೆ ಒಂದೆರಡು ದಿನ ಬಿಟ್ಬಿಡಬೇಕು. ಹೀಗೆ ಒಂದು 3 ಸಲ ಮಾಡಬೇಕು, 2 ಸಲ ಅಥವಾ 3 ಸಲ ಮಾಡಿದ್ರೆ ಸಾಕು. ಹಂಚು ತುಂಬ ಚೆನ್ನಾಗಾಗುತ್ತೆ ನಿಮಗೆ. ಆಮೇಲೆ ದೋಸೆ ಹಾಕ್ಕೊಂಡ್ರೂ ಆರೋಗ್ಯಕ್ಕೇನು ತೊಂದರೆ ಆಗೋದಿಲ್ಲ, ಮತ್ತು ಹಂಚು ಸಹ ರೆಡಿಯಾಗುತ್ತೆ ಅಂತ ಹೇಳ್ತಾರೆ. ಇದೂ ಅಷ್ಟೇ ತುಂಬ ವೆಯ್ಟ್ ಇದೆ, ಎತ್ತೋದಕ್ಕೆ ದಪ್ಪ ಇದೆ ಅಂತ ಹೇಳಿದೆ ನಿಮಗೆ. ನನಗೆ ಯೂಸ್ ಆಗುತ್ತೆ ಒಲೆಗಳಿಗೆ, ಇದ್ಲು ಒಲೆಗೆ ತುಂಬ ಯೂಸ್ ಆಗುತ್ತೆ ಅಂತ ತೊಗೊಂಡೆ. ಹೋಳಿಗೆ ಮಾಡೋದಕ್ಕೆ ದೊಡ್ಡದಾಗೂ ಇದೆ ಇದು. ಇನ್ನೊಂದು ಸೈಜ್ ಇತ್ತು ಚಿಕ್ಕದು, ಅದು ಸುಮಾರು 800 ಏನೋ ಹೇಳಿದರು. ಅದಕ್ಕಿಂತ ಇದು ಒಂದು 100 ಜಾಸ್ತಿ ಆಯ್ತು ಅಷ್ಟೇ ನನಗೆ ಮೇಲೆ. ನಮ್ಮನೆಯವರು ತೊಗೊತೀಯ, ಸ್ವಲ್ಪ ದೊಡ್ಡದೇನೆ ತಗೋ ಅಂತ ಹೇಳಿ ದೊಡ್ಡದು ಕೊಡಿಸಿದ್ದಾರೆ. ಮತ್ತು ಇನ್ನೂ ಒಬ್ಬರು ವೀವರು, ನಿಮ್ಮದು ಗ್ರೈಂಡರ್ ತೋರಿಸ್ರಿ, ಯಾವ ಥರದ್ದು ತೊಗೋಬೇಕು, ಒಂದು 2-3 ಜನ ಇದ್ದರೆ ಅಥವಾ 3-4 ಜನ ಇದ್ದರೆ ಮನೇಲಿ ಹೇಗೆ ತೊಗೋಬೇಕು ನಾವು, ಯಾವ ಥರದ್ದು, ಎಷ್ಟು ಕೆಜಿ ತೊಗೋಬೇಕು ಅಂತ. ಇದು ನಮ್ಮ ಮನೇಲಿರೋ ಗ್ರೈಂಡರು. ಇದು ಸುಮಾರಾಗಿ 1.5 ಕೆಜಿ ತನಕನೂ ಹಿಡಿಯುತ್ತೆ ಸ್ನೇಹಿತರೆ. ನಾನು ಇಲ್ಲಿ ನೋಡ್ರಿ, ಈ ಥರ ಸೈಡಿಗೆ ಬರುತ್ತೆ ಇದು ಬಟನ್ನು. ಇದನ್ನು ಹೀಗೆ ಪ್ರೆಸ್ ಮಾಡಿದ್ರೆ ಇದು ಮೇಲ್ಗಡೆ ಹೀಗೆ ಬರುತ್ತೆ. ಹೀಗೆ ತೆಕ್ಕೊಂಡು ನಾವು ಹಿಟ್ಟನ್ನೆಲ್ಲ ತೆಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಮತ್ತೆ ಇಟ್ಕೋಬೋದು. ಈ ಥರ ಎರಡು ಕಲ್ಲು ಬರುತ್ತೆ ಇದಕ್ಕೆ. ಇದು ಸುಮಾರಾಗಿ ನಾನು 1.5 ಕೆ ಜಿಯಷ್ಟು ಹಾಕ್ತೀನಿ ಇದಕ್ಕೆ, ತುಂಬ ಬರುತ್ತೆ. ಅಂದರೆ 4 ಲೋಟದಷ್ಟು 1 ಕೆ ಜಿಯಷ್ಟು ಅಕ್ಕಿ ಹಾಕಿಬಿಟ್ಟು ಮುಕ್ಕಾಲು ಲೋಟ ಉದ್ದಿನಬೇಳೆ ಹಾಕ್ತೀನಲ್ವ, ಅದಿಷ್ಟೂ ಹಿಡಿಯುತ್ತೆ. ಅಂದರೆ 1.5 ಕೆಜಿ ತನಕನೂ ಹಿಡಿಯುತ್ತೆ ಅಂತ ಹೇಳ್ಬೋದು. ನೋಡಿರಿ, ಈ ಥರ ಬರುತ್ತೆ. ಇದೇನಾದರೂ ನಿಮಗೆ ಕಲ್ಲುಗಳು ನೈಸ್ ಆಯಿತು ಅಂತಂದರೆ ಕಲ್ಲು ಮುಳ್ಳು ಮಾಡಿಸ್ಬೇಕಾಗತ್ತೆ. ಈ ಒರಳು ಕಲ್ಲೆಲ್ಲ ಮಾಡ್ತಾ ಇರ್ತಾರಲ್ವ ರೋಡ್ ಸೈಡಲ್ಲಿ, ಅವ್ರ ಹತ್ರ ಹೋಗಿ ಕಲ್ಲು ಮುಳ್ಳು ಅಂತ ಮಾಡಿಕೊಡ್ತಾರೆ. ಸ್ವಲ್ಪ ಇದಾಗುತ್ತೆ ಅವಾಗ ಕಲ್ಲುಗಳು ನಿಮಗೆ ನೈಸ್ ಆಗುತ್ತೆ ಹಿಟ್ಟು ಚೆನ್ನಾಗಿ. ಈ ಥರ ನೋಡಿರಿ, ಇದು ನಮ್ಮ ಮನೇಲಿರೋದು. ಇದು ತುಂಬ ಹಳೇದು, ಸುಮಾರು ಒಂದು 17ರಿಂದ 18 ವರ್ಷದ ಹಿಂದಿಂದು ಅಂತ ಹೇಳ್ಬೋದು. ಅಷ್ಟು ಹಳೆ ಗ್ರೈಂಡರ್ ಇದು. ಈಗೆಲ್ಲ ಹೊಸ ಮಾಡಲ್ಸು ತುಂಬ ಚೆನ್ನಾಗಿರೋವೆಲ್ಲ ಬಂದಿದ್ದಾವೆ. ಎಷ್ಟು ಕೆಜಿ ತೊಗೋಬೇಕು, ಒಂದು ಇಬ್ಬರು ಮೂವರಿದ್ದರೆ ಮನೆಯಲ್ಲಿ ಅಂತ ಕೇಳಿದ್ರಿ. 2-3 ಜನ ಇದ್ದರೆ 1 ಕೆ ಜಿದು 1.5 ಕೆ ಜಿದಾದರೆ ಸಾಕಾಗುತ್ತೆ ಅಂತ ಹೇಳ್ತೀನಿ. ಗ್ರೈಂಡರಲ್ಲಿ ರುಬ್ಬಿದರೆ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ದೋಸೆಗೆ, ಪಡ್ಡಿಗೆ, ಇಡ್ಲಿಗೆ ಒದಗುತ್ತೆ. ಇಲ್ಲಿರುತ್ತೆ ಇದ್ರದ್ದು ಬಟನ್ನು, ಆನ್ ಬಟನ್ನು, ಒದಗುತ್ತೆ ಚೆನ್ನಾಗಿ. ನಾವು ಮಿಕ್ಸಿಲಿ ಹಾಕ್ಕೊಂಡ್ರೆ ಅಷ್ಟೊಂದು ಒದಗೋದಿಲ್ಲ ಸ್ನೇಹಿತರೆ ಹಿಟ್ಟು. ಅದರಲ್ಲಾಗೋದೇ ಬೇರೆ ಥರ, ಇದರಲ್ಲಾಗೋದೇ ಬೇರೆ ಥರ, ತುಂಬ ಚೆನ್ನಾಗಿರುತ್ತೆ. ಮನೇಲಿರೋದು ಅಲ್ಟ್ರಾ, ಇದು ತುಂಬ ಹಳೇದಿದು. ಈಗೆಲ್ಲ ಹೊಸ ಮಾಡಲ್ಸ್ ಬಂದಿದೆ. ನೀವು ಶಾಪಲ್ಲಿ ಹೋಗಿ ಕೇಳಿದರೆ ಅವರೇ ನಿಮಗೆ ತೋರಿಸ್ತಾರೆ. ಚೆನ್ನಾಗಿರುತ್ತೆ. ಗ್ರೈಂಡರ್ ಇರೋದು ಮನೆಯಲ್ಲಿ ತುಂಬ ಯೂಸ್ ಅಂತ ನಾನು ಹೇಳ್ತೀನಿ. ದೋಸೆಗೆ, ಇಡ್ಲಿಗೆ, ಪಡ್ಡು ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಹಿಟ್ಟು ಸಹ ತುಂಬ ಒದಗುತ್ತೆ ನಮಗೆ. ಹಾಗಾಗಿ ಇದನ್ನು ತೋರಿಸ್ರಿ ಅಂತ ಕೇಳ್ತಾಯಿದ್ರಿ, ಹಾಗಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ನಾನು ಪರ್ಚೇಸ್ ಮಾಡಿದಂತಹ ವಸ್ತುಗಳು. ವಿಡಿಯೋ ಹೇಗೆ ಅನ್ನಿಸ್ತು ಸ್ನೇಹಿತರೆ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.